So hi, hello, ನಮಸ್ಕಾರ, welcome back to my YouTube channel. So ಇವತ್ತಿನ ವ್ಲಾಗು ಸುಮ್ಮನೆ ಹಾಗೆ dailyvlog ಥರ ಮಾಡ್ತಾಯಿದ್ದೀನಿ. ಇವತ್ತು ಅಮ್ಮಂದು ಮನೆ ಟಿ ವಿ ಒಂಚೂರು ಡ್ಯಾಮೇಜ್ ಆಗಿದೆ, I mean display ಹೋಗಿದೆ. ಮನೆ ಖಾಲಿ ಮಾಡುವಾಗ ಒಂಚೂರು ಬಿದ್ದು ಸ್ವಲ್ಪ ಏಟಾಗಿದೆ. ಸೊ ಹಾಗಾಗಿ ಅದನ್ನು ಹೋಗಿ ತೋರಿಸ್ಕೊಂಬರೋಣ, I mean ಕೊಟ್ಟು ಬರೋಣ, ಏನು ಪ್ರಾಬ್ಲಮ್ ಆಗಿದೆ ಅಂತ ಕೇಳ್ಕೊಂಬರೋಣ ಅಂತ ಹೋಗ್ತಾಯಿದ್ದೀವಿ. ಸೊ ನೋಡಿ ನಮ್ಮನೆ ಮಕ್ಕಳು ಹೇಗೆ ಕೂತಿದ್ದಾವೆ ಅಂತ. ಸೊ ಬನ್ನಿ ಹೋಗುವ. ನೋಡಿ ಈಗ ಪೆಡಿಗ್ರಿ ಹಾಕಿದ್ದೀನಿ ಇಬ್ಬರಿಗೂ. ಸೊ ಬೇರೆ ಬೇರೆ ಕಡೆ ಹಾಕಿದ್ದೀನಿ, ಯಾಕೆಂದರೆ ಕಿತ್ತಾಡ್ತಾರೆ, ಹಾಗಾಗಿ ಇಲ್ಲೊಬ್ಬನಿಗೆ ಇಲ್ಲಿ ಹಾಲು ಚಪಾತಿ ಹಾಕಿದ್ದೀನಿ ಅವನಿಗೆ. ಸೊ ಬನ್ನಿ ಇವಾಗ ಹೊರಡೋಣ ಬನ್ನಿ. ಇವಾಗ ಹೊರಡ್ತಾ ಇದ್ದೀವಿ ರೇಷನ್ ತರೋಕ್ಕೆ. ಆಮೇಲೆ ಆ ಟಿ ವಿದು ಒಂಚೂರು ನೋಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ನೋಡೋಣ ಏನಾಗುತ್ತೆ ಅಂತ, ಎರಡು ಮುಗಿಸ್ಕೊಂಡ್ ಬಂದ್ಬಿಡೋದೆ. So let's go. So ನಮಗೆ ಹೆಂಗಾಗ್ಬಿಟ್ಟಿದೆ ಅಂದರೆ ಬರೀ ಆ್ಯಕ್ಷನ್ ಮಾಡೋದೇ ಆಯ್ತು ಇವ್ರದ್ದು. ಇವಾಗ ಅಮ್ಮನ ಮನೆಗೆ ಬಂದ್ವಿ. ಅಮ್ಮ ಅಲ್ಲಿದ್ದಾರೆ, ನನ್ನ ತಂಗಿ ಮನೇಲಿದ್ದಾರೆ. ಸೊ ನಾನಿವಾಗ ಬೀಗ ತೊಗೊಂಡು ಬಂದಿದ್ದೀನಿ. ಬನ್ನಿ ಬೇಗ. ಹ್ಞೂ ಚೀಲ ಗೀಲ ಎಲ್ಲ ಎತ್ಕೊಂಡು ಬಂದಿದ್ದೀನಿ ಐಟಮ್ ತರೋಕ್ಕೆ.
ನೋಡಿ ಫ್ರೆಂಡ್ಸ್, ನೈಟು ನೈಟು ಹೊಡೆದಿದ್ದಾಳೆ ನನಗೆ ಕಣ್ಣಿಗೆ.
ಕಣ್ಚುಟ್ಲಿ ಆಗಿ, ಸುಳ್ಳು ಕಣ್ಚುಟ್ಲಿ ಆಗಿದೆ ಬಿತ್ತದು.
ಅಡುಗೆ ಮಾಡ್ಕೊಡೆ ಅಂತ ಕೇಳಿದ್ರೆ ನಿನಗೆ ಅಡುಗೆ ಬೇರೆ ಮಾಡ್ಕೊಡ್ತೀನಿ ಅಂತ ಹೊಡೆದಿದ್ದೆ.
ಒಬ್ಬ ಜೋರಾಗಿ ಮಾತಾಡಿ ಕೇಳಿಸಲ್ಲ. ಓಕೆ, ಅದು ಕಣ್ಚುಟ್ಲಿ ಆಗಿದೆ ಅವರಿಗೆ. ನನಗಿಲ್ಲಿ ಎರಡು ಎರಡು ಸಲ ಆಗಿತ್ತು ಇಲ್ಲಿ ಈ ಕಣ್ಣಿಗೆ,
ನೋಡಿ ಫ್ರೆಂಡ್ಸ್, ಮದುವೆ ಆಗ್ಬೇಕಾದ್ರೆ ಹುಷಾರಾಗಿ ಮದುವೆ ಆಗಿ ಫ್ರೆಂಡ್ಸ್.
ಬರೀ ಡವ್ವು. ಸೊ ಇವಾಗ ಟಿ ವಿ ಇಲ್ಲಿದೆ, ನಮ್ಮ ಅಪ್ಪ ಅಮ್ಮ ಅಲ್ಲಿದ್ದಾರೆ ನನ್ನ ತಂಗಿ ಮನೇಲಿ. ಸೊ ಬನ್ನಿ ನೋಡೋಣ ಟಿ ವಿ ಟಿ ವಿ ಓ ಎಷ್ಟು ಚೆನ್ನಾಗಿ ಜಡೆ ಹಾಕಿದ್ದೆ, ಗಾಡೀಲಿ ಬಂದ ತಕ್ಷಣ ಎಲ್ಲ ಹೊರಟೋಯ್ತು. ಸೊ ಇವಾಗ ಇಲ್ಲಿದೆ ಇದು ಟಿ ವಿ.
ಹಾಯ್ ಫ್ರೆಂಡ್ಸ್, ಕಾಗೆ ಯಾವತ್ತಾದ್ರು ಕೋಗ್ಲೆ ಆಗಕ್ಕಾಗತ್ತೆ?
ಹಾಂ ಆಯಿತು, ಎತ್ಕೊಳ್ಳಿ ಅದು ಟಿ ವಿ. ನೋಡಿ ಇಲ್ಲಿದೆ ಟಿ ವಿ, ಒಂಚೂರು ಡ್ಯಾಮೇಜ್ ಆಗಿದೆ ಅದು.
ತೆಗಿ ಹಾಕಿದಂತೆ ಕವರ್ ಏನಕ್ಕೆ ಯಾಕೆ?
ಇಲ್ಲೇ ಇಲ್ಲೇ ಇದೆಯಲ್ಲ, ಏ ಕವರ್ ಇರಲಿ ಬೇಡ, ಇರಲಿ. ನೋಡಿ ಇದೆ, ಕೈ ತೆಗೀರಿ ಒಂಚೂರು. ನೋಡಿ ಒಂಚೂರು ಇದು ಓಪನ್ ಆಗಿಬಿಟ್ಟೈತೆ.
ಹ್ಞೂ ಒಂಚೂರಲ್ಲ, ಪೂರ್ತಿ ಡಿಸ್ಪ್ಲೇ ಇಲ್ಲಿ ಮುರಿದೋಗಿದೆ.
ಹೌದಾ?
ಹ್ಞೂ ಇಲ್ಲಿ ಇದು ರೆಡಿ ರೆಡಿ ಆಗಲ್ಲ.
ಸೊ ನೋಡೋಣ ನೋಡೋಣ ಚೆಕ್ ಮಾಡಿಕೊಂಡು
ಇದು ರೆಡಿ ಆದ್ರೂ ಇದಿಷ್ಟು ಬರಲ್ಲ.
ನೋಡೋಣ ಇರ್ರಿ.
ಲಿಕ್ವಿಡ್ ಆಗಿರುತ್ತೆ, ಲಿಕ್ವಿಡ್ ಕೊಟ್ಟಿರ್ತಾನೆ ಅದಕ್ಕೆ.
ಹ್ಞೂ
ಅದು ಲಿಕ್ವಿಡ್ ಹೋದ್ರೆ ಮೂರು ಸಾವಿರ ರೂಪಾಯಿ ಹೇಳ್ತಾರೆ, ಮೂರುವರೆ ಸಾವಿರ ರೂಪಾಯಿ.
ನೋಡೋಣ ಏನು ಹೇಳ್ತಾರೋ ನಮಗೂ ಗೊತ್ತಿಲ್ಲ. ಹೋಗಿ ಚೆಕ್ ಮಾಡಿಸ್ಕೊಂಡು ಮನೆಗೆ ರೇಷನ್ ತೊಗೊಂಡು ಬರೋಣ. ರೇಷನ್ ಅಂದರೆ ಸ್ವಲ್ಪ ಐಟಮ್ ತೊಗೋಬೇಕು, ತೊಗೊಂಡು ಬರೋಣ, ಓಕೆನಾ?
ನನಗೆ ಈ ಕತೆ ಕೇಳಕ್ ಆಗ್ತಿಲ್ಲಪ್ಪೋ, ಬಿಟ್ಬಿಟ್ರು.
ಸೊ ನೋಡಿ ಇವಾಗ ತೊಗೊಂಡು ಹೋಗ್ತಾ ಇದ್ದೀವಿ. ನಿಧಾನ, ಅದು ಸಾಂಗ್ ಆಡ್ತಾಯಿದ್ರಲ್ಲ ಹಾಗಾಗಿ ಮಾಡಿದೆ. ಹೊರಡೋಣ. ನೋಡಿ ಇವಾಗ ಟಿ ವಿ ಹಿಂಗೆ ಈ ಥರ ಇಟ್ಕೊಂಡು ಹೊರಡ್ತಾ ಇದ್ದೀವಿ. ಸೊ ಬನ್ನಿ ಏನಂತಾರೆ ಅಂತ ನೋಡೋಣ. ಟಿ ವಿ ತೋರ್ಸೋಕೆ ಹೋಗಿದ್ವಿ, ಅವ್ರು ಹೇಳಿದ್ರು ಆರೂವರೆ ಸಾವಿರ ಆಗುತ್ತೆ ಅಂತ. ನೋಡಿ ಇವಾಗೆಲ್ಲ ತೊಗೊಂಬಂದಿದ್ದೀನಿ ರೇಷನ್ನು, ಬೇಳೆ, ಎಣ್ಣೆ, ಆಮೇಲೆ ಅಕ್ಕಿ, ಇನ್ನು ಏನೇನೋ ಇದೆ ಇಲ್ಲಿ. ಏನಿದು ಎಣ್ಣೆ, ಗೋಂದು ಗೋಂದು ತೊಗೊಂಡಿದ್ದೀವಿ. ಇದು ಕಾರ್ನ್, ಸ್ವೀಟ್ ಕಾರ್ನ್. ಸೊ ಇಷ್ಟು ತೊಗೊಂಡು ಇವಾಗ ಮನೆಗೆ ಬಂದ್ವಿ. ಇವಾಗ ಮತ್ತೆ ಇಲ್ಲಿಂದ ನಾನು ನನ್ನ ತಂಗಿ ಮನೆಗೆ ಹೋಗ್ತಾಯಿದ್ದೀನಿ. ಸೊ ನಮ್ಮ ಅಪ್ಪ ಅಮ್ಮ ಎಲ್ಲ ಅಲ್ಲೇ ಇದ್ದಾರೆ. ಬನ್ನಿ ಅವ್ರು ಏನು ಮಾಡ್ತಿದ್ದಾರೆ ಅಂತ ನೋಡ್ಕೊಂಬರೋಣ. ನೋಡಿ ಇವಾಗ ಎಲ್ಲ ಮನೆ ಕ್ಲೀನ್ ಮಾಡ್ತಾ ಇದ್ದಾಳೆ, ಸ್ವಲ್ಪ ಕ್ಲೀನಾಗಿ ಇಟ್ಕೊಂಡವಳೆ, ಎಲ್ಲ ಕ್ಲೀನ್ ಕ್ಲೀನ್ ಮಾಡ್ತಾ ಇದ್ದಾಳೆ. ಸೊ
ನಾನ್ ಲಾಗ್ ಮಾಡೋಣ.
ನೋಡಿ
ಇದು ಒಂದ್ ಕವರ್ನಾಗ ಹಾಕಿಡ ದೇವ್ರ ಐಟಮ್.
ಅವಳು ವ್ಲಾಗ್ ಮಾಡೋಣ ಅಂತ ಯೋಚನೆ ಮಾಡ್ತಾಳಂತೆ. ನಾನು ಆಗಲೇ ಮಾಡಿಬಿಟ್ಟೆ ಒಂದು ವೀಡಿಯೋ. ಸೊ ಈ ವಿಡಿಯೋ ನಿಮಗೆ ಇಷ್ಟ.
ಏ, ಇವೆಲ್ಲ ಹಾಕ್ಬೇಡ್ವೆ.
ಆಮೇಲೆ ಇವಾಗ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ, ಸ್ವಲ್ಪ ಕೆಲಸಗಳಿದ್ದಾವೆ ಹಾಗಾಗಿ. ಸೊ ಈ ವಿಡಿಯೋ ನಿಮಗೆ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ.
ಫಸ್ಟಿಂದ ಮಾಡು. ಓ, ಇದು ದೇವ್ರ ಐಟಮ್ ಎತ್ತಿಡು.
ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬರುತ್ತೆ.
ದೇವ್ರ ಲಕ್ಷ್ಮಿ ಕುಡ್ಸಾಕಿವೆಲ್ಲ.
So love you, bye.